ನಾನು ಮಧ್ಯೆ ಮಧ್ಯೆ ಚಿಂದೇರಾನೊಂದಿಗೆ ಸಂಪರ್ಕದಲ್ಲಿದ್ದೆ. ಅವನು ಮರಕ್ಕೆ ಕಾಡು ಹಲ್ಲಿ ಅವಚಿಕೊಂಡಂತೆ ಅಬು ಕಹಾಫಾ ಮತ್ತು ಮುಜಮ್ಮಿಲ್ ಭಟ್ ತಂಡಕ್ಕೆ ಅಂಟಿಕೊಂಡು ಬಿಟ್ಟಿದ್ದ. ಅವರು ಉಳಿದುಕೊಂಡದ್ದು ಲೀ ಆಮ್ಸ್ಟರ್ಡ್ಯಾಮ್ ಬಿಂಗ್ಲೆ ಹೋಟೆಲ್ನಲ್ಲಿ. ಆಮ್ಸ್ಟರ್ಡ್ಯಾಮಿನ ವೈಶಿಷ್ಟ್ಯ ಅಂದ್ರೆ ಅಲ್ಲಿ ಭಾರತೀಯರು ತುಂಬ ಗಮನ ಸೆಳೆಯೋದಿಲ್ಲ. ಯಾಕಂದ್ರೆ ರಾಶಿ ರಾಶಿ ಸುರಿನಾಮ್ನ ಜನ ಅಲ್ಲಿದ್ದಾರೆ. ಅವ್ರ್ಯಾರು ಸುರಿನಾಮ್ ದೇಶದವರಲ್ಲ. ಮೊದಲು ಡಚ್ಚರು ಭಾರತಕ್ಕೆ ಬಂದರಲ್ಲ, ಅವರು ಇಂಗ್ಲಿಷ್ ಮತ್ತು ಫ್ರೆಂಚರ ಶಕ್ತಿಯ ಮುಂದೆ ನೆತ್ತರಿಸಿಕೊಳ್ಳದಂತಾಗಿ ಸುರಿನಾಮ್ನಂತಹ ಪುಟ್ಟ ರಾಷ್ಟ್ರಗಳಿಗೆ ಹೋಗಿ ತಳವೂರಿದರು. ಅವರೊಂದಿಗೆ ಸಾವಿರಾರು ಬಿಹಾರಿಗಳು, ಪಂಜಾಬಿಗಳು ಕೂಡ ಸುರಿನಾಮ್ಗೆ ಹೋದರು. ಮುಂದೆ ವಸಾಹತು ಆಡಳಿತದ ಕಾಲ ಮುಗಿದು ಸುರಿನಾಮಿ ಜನಕ್ಕೆ ಸ್ವಾತಂತ್ರ್ಯ ಕೊಟ್ಟ ಡಚ್ಚರು ತಮ್ಮ ನೆದರ್ಲೆಂಡ್ಸ್ಗೆ ಹಿಂತಿರುಗಿ ಬಿಟ್ಟರಲ್ಲ, ಅವತ್ತಿನ ಧಣಿಗಳ ಬೆನ್ನು ಬಿಡದೆ ತಾವು ಕೂಡ ನೆದರ್ಲೆಂಡ್ಸ್ಗೆ ಬಂದು ಆಮ್ಸ್ಟರ್ಡ್ಯಾಮ್ನಲ್ಲಿ ಬೀಡು ಬಿಟ್ಟವರೇ ಈ ಬಿಹಾರಿಗಳು, ಪಂಜಾಬಿಗಳು. ಇವತ್ತು ಆಮ್ಸ್ಟರ್ಡ್ಯಾಮ್ನಲ್ಲಿ ಸುರಿನಾಮ್ ಸ್ಟ್ರೀಟ್ ಅಂತಲೇ ಒಂದು ಬೀದಿ ಇದೆ. ಹೆಜ್ಜೆಗೊಂದು ಭಾರತೀಯ ಮುಖ ಸಿಗುತ್ತದೆ. ಯಾರಿಗ್ಗೊತ್ತು, ಅವನು ಪಾಕಿಸ್ತಾನಿಯೂ ಆಗಿರಬಹುದು. ಹೀಗಾಗಿಯೇ ಅಬು ಮತ್ತು ಮುಜಮ್ಮಿಲ್ ಹೋಟೆಲ್ನಿಂದ ಹೊರಬೀಳುವ ಮುನ್ನ ಕನಿಷ್ಠ ಎಂಟು ಜನ ಕಾರ್ಬೈನ್ ಹೊಂದಿದ ಗಾರ್ಡ್ಗಳನ್ನ ಸುತ್ತ ಇಟ್ಕೊಳ್ತಾರೆ. ಅವರೆಲ್ಲ ಡಚ್ ಸೆಕ್ಯೂರಿಟಿಯವರು. ಏಳು ಅಡಿಗಿಂತ ಕಡಿಮೆ ಇರೋದಿಲ್ಲ. ಎದುರಾಳಿ ಕೈಗೆ ಸಿಕ್ಕರೆ ಬಂದೂಕೇ ಬೇಕಿಲ್ಲ, ಮೊಳಕೈ ಮೂಳೆಯಲ್ಲಿ ಗುಮ್ಮಿ ಕೊಂದು ಬಿಡ್ತಾರೆ. ಆದರೆ ಸ್ಯಾಮ್, ಹೋಟೆಲಿನ ಒಳಗಡೆ ಒಂದು ವಿಚಿತ್ರ ವ್ಯವಸ್ಥೆ ಇದೆ. ತಮ್ಮ ತಮ್ಮ ಹೆಂಡತಿರ ಜೊತೆಗೆ ಎಂಟನೇ ಫ್ಲೋರ್ನಲ್ಲಿ ಎರಡು ರೂಮುಗಳಲ್ಲಿ ಉಳಿದಿರುವ ನಿಮ್ಮ ಫ್ರೆಂಡ್ಸ್ ಹನ್ನೊಂದನೇ ಫ್ಲೋರ್ನಲ್ಲಿ ಇನ್ನ ಎರಡು ರೂಮು ರಿಸರ್ವ್ ಮಾಡಿದ್ದಾರೆ. ಊಟಕ್ಕೆ, ತಿಂಡಿಗೆ ಹೆಂಡತೀರನ್ನ ಕೆಳಗಿನ ಫ್ಲೋರ್ಗೆ ಕರ್ಕೊಂಡು ಬರ್ತಾರಲ್ಲ, ತಿಂದದ್ದು ಮುಗಿಸಿ ಇವರಿಬ್ಬರೇ ಹನ್ನೊಂದನೇ ಫ್ಲೋರಿಗೆ ಹೋಗ್ತಾರೆ. ಆಮ್ಸ್ಟರ್ಡ್ಯಾಮಿನ ಬಗ್ಗೆ ನಿಮಗೆ ಹೇಳಬೇಕಿಲ್ಲ, ಇಲ್ಲಿ ಎಲ್ಲವೂ ಕುಲ್ಲಂ ಕುಲ್ಲ. ಹೋಟೆಲಿನ ರಿಸೆಪ್ಷನಿಗೆ ಫೋನ್ ಮಾಡಿ ಇಂತಹ ವಯಸ್ಸಿನ, ಇಂತಹ ದೇಶದ, ಇಂತಹ ಮೈಕಟ್ಟಿನ, ಇಷ್ಟಿಷ್ಟು ಭಾಷೆ ಮಾತನಾಡಬಲ್ಲ ಹುಡುಗಿ ಬೇಕು ಅಂತ ಕೇಳಿದ್ರೆ ಸಾಕು, ಅವರೇ ಹುಡುಗಿರನ್ನ ಕರೆಸಿ ರೂಮಿಗೆ ಕಳಿಸ್ತಾರೆ. ಅಬು ಕಹಾಫಾ ಕನಿಷ್ಠ ಪಕ್ಷ ದಿನಕ್ಕೆ ಮೂವರು ಹುಡುಗಿಯರನ್ನ ಕರೆಸ್ಕೊಳ್ತಾನೆ. ಮುಜಮ್ಮಿಲ್ಗೆ ಆಗೊಂದು ಈಗೊಂದು. ಇವರ ವ್ಯವಹಾರ ಹೆಂಡತಿಯರಿಗೂ ಗೊತ್ತಿದ್ದಂತಿದೆ. ಆದರೆ ಅಬು ಕಹಾಫಾ ಈ ವಿಷಯದಲ್ಲೂ ಎಚ್ಚರಿಕೆ ವಹಿಸ್ತಾನೆ. ಬರೋ ಹುಡುಗಿ ಯಾವುದೇ ದೇಶದವಳಾದರೂ ಅವಳನ್ನ ಲಿಫ್ಟಿನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಒಬ್ಬನು ಕರೆತಂದೇ ಕೋಣೆಯ ಎದುರಿಗೆ ನಿಲ್ಲಿಸಬೇಕು. ಅವನು ಯಾವ ಕ್ಷಣದಲ್ಲೂ ಮೈಮರಿತಾ ಇಲ್ಲ, ರಿಸ್ಕ್ ತೆಗೆದುಕೊಳ್ತಾ ಇಲ್ಲ ಅಂದಿದ್ದ ಚಿಂದೇರ.
ಅವನು ಭೇಟಿ ಆಯ್ತಾ ವಿಲ್ಲಿ ಬ್ರಿಗೇಟ್ನದು? ಕೇಳಿದೆ. ಫೋನಲ್ಲಿ ಮಾತನಾಡ್ಕೊಳ್ತಾ ಇದ್ದಾರೆ, ಯಾರಿಗೋ ಕಾಯುತ್ತಿರುವಂತಿದೆ. ಅದು ಕನ್ಸೈನ್ಮೆಂಟ್ಗಾಗಿಯಾ? ನನಗೆ ಪಾಕಿಸ್ತಾನಿ ಭಾಷೆ ಅರ್ಥವಾಗೋದಿಲ್ಲ. ಧ್ವನಿಗಳನ್ನು ಟೇಪ್ ಮಾಡಿಟ್ಟಿದ್ದೀನಿ. ನೀವೆಂದು ಬರ್ತೀರಿ? ಕೇಳಿದ್ದ. ನಾನು ಡಿಸ್ಕನೆಕ್ಟ್ ಮಾಡಿದ್ದೆ. ಸಂಜೆ ಸರಿಯಾಗಿ ಏಳು ಗಂಟೆಗೆ ಗಂಟೆ ಹೊಡೆದಂತೆ ಮ್ಯುಲ್ಲರ್ ಕಾಫಿ ಹೌಸ್ನ ಅಂಗಳಕ್ಕೆ ಬಂದಿದ್ದ ಕೇನ್ ಬರ್ಕಿ. ಅವನ ಉಡುಪು ಬದಲಾಗಿತ್ತು. ಕಾರಿನಲ್ಲಿ ಅವನ ಡ್ರೈವರ್ ಕುಳಿತಿದ್ದ. ಒಂದು ಪಿಲ್ಸ್ ಬಿಯರ್ ನಿಧಾನವಾಗಿ ಹೀರಿದವನು ಅಸಲಿ ಕೆಲಸದ ಬಗ್ಗೆ ಹೆಚ್ಚೇನೂ ಕೇಳಲಿಲ್ಲ. ಅವನಿಗೆ ನಮ್ಮ ಬಗ್ಗೆ ತುಂಬಾ ತಿಳಿದುಕೊಳ್ಳುವ ಆಸಕ್ತಿಯೂ ಇರಲಿಲ್ಲ. ಆಮ್ಸ್ಟರ್ಡ್ಯಾಮಿನ ಬೀದಿ ಬೀದಿ ಅವನಿಗೆ ಪರಿಚಯವಿದ್ದವು. ತುಂಬಾ ಯೋಚನೆ ಮಾಡಿ ಈ ಕೆಲಸ ಆಗೋದೇ ಆದರೆ ಅಲ್ಲೇ ಆಗಬೇಕು, ರ್ಯಾಸೆ ಬ್ಯೂರ್ಟ್ನಲ್ಲಿ, ಅಂದರೆ ವೇಶ್ಯೆಯರ ಕೊಂಪೆಯಾದ ರೆಡ್ ಲೈಟ್ ಡಿಸ್ಟ್ರಿಕ್ಟ್ನಲ್ಲಿ. ನಿಮಗೆ ಏನು ಬೇಕು ಎಂಬುದು ನನಗೆ ಗೊತ್ತಿದೆ. ನಾನು ಏನು ಕೊಡಲಿದ್ದೇನೆ ಎಂಬುದು ನೀವೇ ಬಂದು ನೋಡಬೇಕು ಅಂತ ಹೇಳಿದವನೇ ಬವೇರಿಯನ್ ಬಿಯರ್ ಟೇಬಲಿನ ಮೇಲಿಟ್ಟು ಕಾರಿನ ಕಡೆಗೆ ಎದ್ದು ನಡೆದ. ನಾವಿಬ್ಬರು ಸುಮ್ಮನೆ ಹಿಂಬಾಲಿಸಿದೆವು. ವಲ್ಲಾಹ್ ಎಂಬ ಉರ್ದುವಿನ ಮೆಚ್ಚುಗೆಯ ಉದ್ಗಾರವೊಂದು ಭೀಷಮ್ನ ಬಾಯಿಂದ ಹೊರಬಿದ್ದಿತ್ತು. ಅಲ್ಲಿ ತಿಳಿಗಪ್ಪಿನ ಮರ್ಸಿಡೀಸ್ನ ಹಿಂಬದಿಯಲ್ಲಿ ಸಾಲಾಗಿ ಆರು ಮಲಗಿದ್ದವು ಎಂಐ ಗರಾಂಡ್ ರೈಫಲ್ಗಳು. ಅವುಗಳನ್ನು ಮುಟ್ಟದೇನೆ ನಾನು ಹೇಳಬಲ್ಲೆ, ಜರ್ಮನಿಯ ಬೆಸ್ಟ್ ಗನ್ಸ್. ಅದೆಷ್ಟು ದಶಕಗಳಿಂದ ಆ ಕಂಪನಿ ಗರಾಂಡ್ ರೈಫಲ್ಗಳನ್ನು ತಯಾರು ಮಾಡ್ತಾ ಇದೆಯೋ. ಅದು ಹಿಟ್ಲರ್ಗಿಂತ ಮುಂಚೆ ಹುಟ್ಟಿದ ಕಂಪನಿ. ಇದೇ ಗರಾಂಡ್ ಕಂಪನಿ ರೈಫಲ್ನ ನಾನಾ ಜನರೇಷನ್ಗಳ ಬಂದೂಕುಗಳನ್ನು ತಯಾರಿಸಿದೆ. ಒಂದು ಸಲ ಕಾಕ್ ಮಾಡಿದರೆ ಥರ್ಟಿ ಕ್ಯಾಲಿಬರ್ನ ಎಂಟು ಗುಂಡು, ತಕ್ಷಣ ಇನ್ನೊಂದು ಕ್ಲಿಪ್ ತಗಲಿಸಿದರೆ ಮತ್ತೆ ಎಂಟು. ಗುರಿಯಿಟ್ಟು ಹೊಡೆದರೆ ಎಂತಹ ದೈತ್ಯ ತಲೆಯಾದರೂ ಮರುಕ್ಷಣದಲ್ಲಿ ಕ್ಯಾಬೇಜಿನಂತೆ ಪಕಳೆ ಪಕಳೆ ಆಗುದಿರುತ್ತೆ. ಗ್ರೇಟ್, ನಾನು ಉದ್ಗರಿಸಿದ್ದೆ. ರಾತ್ರಿ ಹೊತ್ತಿನ ಕಾರ್ಯಾಚರಣೆ ಅದು. ಸರ್ವೈಲೆನ್ಸ್ ನಿಮ್ಮದು, ಫೈರ್ ಮಾಡುವವರು ನೀವೇ, ಎಸ್ಕೇಪ್ ರೂಟು ನಿಮ್ಮದೇ. ಸಿಕ್ಕಿಬಿದ್ದರೆ ಪ್ರೊಟೆಕ್ಷನ್ಗೆ ನಮ್ಮವರಿರ್ತಾರೆ. ಆದರೆ ಸಾವಿನಿಂದ ತಪ್ಪಿಸಿಕೊಳ್ಳೋದು ನಿಮ್ಮ ಜವಾಬ್ದಾರಿ. ನಿಮ್ಮ ಜೊತೆಗೆ ಒಂದು ಟಿವಿ ಕಂಪನಿಯ ವ್ಯಾನ್, ಒಬ್ಬ ಕ್ಯಾಮೆರಾಮ್ಯಾನ್, ಒಬ್ಬ ಲೈಟ್ ಬಾಯ್ ಮತ್ತು ರಿಪೋರ್ಟರ್ ಇರ್ತಾರೆ. ಎಲ್ಲರಿಗೂ ಕಸುಬು ಗೊತ್ತು. ಬೈ the way, ಆ ಮೂಲೆಯಲ್ಲಿರುವ ಚೀಲದಲ್ಲಿ ಸ್ವಲ್ಪ ಹಣ ಇದೆ. ಎರಡೂವರೆ ಲಕ್ಷ ಸಾವಿರ ಯೂರೋ. ಈ ವರ್ಷ ನನ್ನ ಕಂಪನಿಯಲ್ಲಿ ನನಗೆ ಬಂದ ಲಾಭದ ಹತ್ತು ಪರ್ಸೆಂಟ್ ಹಣ.
ಭಯೋತ್ಪಾದಕರ ವಿರುದ್ಧ ಹೋರಾಡಿ ಜೀವ ಕಳೆದುಕೊಂಡ ಯಾರಿಗಾದರೂ ಕೊಡಿ. ಅವರು ಯಾವ ದೇಶದವರಾದರೂ ಆದೀತು, ಮುಸ್ಲಿಮರಾಗಿದ್ದರೂ ಕೊಡಿ. ನನ್ನ ಹೆಸರಿನ ಪ್ರಸ್ತಾಪ ಬೇಡ. ನಿಮ್ಮ ಕೆಲಸ ಮುಗಿದ ಮೇಲೆ ಈ ಕಾರನ್ನ ಆಮ್ಸ್ಟರ್ಡ್ಯಾಮ್ನಲ್ಲೋ ಪ್ಯಾರಿಸ್ನಲ್ಲೋ ಎಲ್ಲಿ ಬೇಕಾದರೂ ಬಿಟ್ಬಿಡಿ, ಅದು ನನ್ನ ಹೆಸರಿನಲ್ಲಿಲ್ಲ. ಹಾಗಂತ ಹೇಳ್ದವನೇ ಕಾರಿನ ಹಿಂಬಾಗಿಲು ಮುಚ್ಚಿ ಬೀಗದ ಕೈಯನ್ನ ಭೀಷಮ್ನ ಕೈಗಿಟ್ಟ ಕೇನ್ ಬರ್ಕಿ. ಮತ್ತೆ ನಾವು ಕೇನ್ ಬರ್ಕಿ ಎಂಬ ಯುವಕನನ್ನ ಜೀವನದಲ್ಲೆಂದೂ ನೋಡಲಿಲ್ಲ. ಎಲ್ಲ ಸರಿ, ಆದರೆ ನಮಗೆ ಹಣ ಬೇಡ ಅಂತ ಹೇಳಲು ಹೋದೆ. ಅದು ನಿಮ್ಗಲ್ಲ, ಅದರ ಜವಾಬ್ದಾರಿಯಷ್ಟೇ ನಿಮ್ದು ಅಂತ ಅಂದವನು ಅನತಿ ದೂರದಲ್ಲಿ ನಿಂತಿದ್ದ ಡ್ರೈವರ್ನ ಜೊತೆಗೂಡಿ ಆ ರಸ್ತೆಯಿಂದಲೇ ನಿರ್ಗಮಿಸಿ ಮರೆಯಾಗಿ ಹೋದ. ಮ್ಯುಲ್ಲರ್ ಕಾಫಿ ಹೌಸ್ಗೆ ಕೊಡಬೇಕಿದ್ದ ಹಣ ಕೊಟ್ಟು ಹೋಟೆಲ್ ರೆನೈಸನ್ಸ್ ಖಾಲಿ ಮಾಡಿಕೊಂಡು ನಾವು ಮ್ಯೂನಿಕ್ನಿಂದ ಹೊರಬಿದ್ದಿದ್ದೆವು. ಉಲ್ಲಾಸ ಭೀಷಮ್ನ ಮುಖದಲ್ಲಿತ್ತು. ನಾನು ಕೇವಲ ವಿಲ್ಲಿ ಬ್ರಿಗೇಡ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಮೂರು ದಿನಗಳಲ್ಲಿ ಹೆಚ್ಚಿನ ಬದಲಾವಣೆಗಳೇನೂ ಆಗಿರಲಿಲ್ಲ. ಅಬು ಕಹಾಫಾ ಮತ್ತು ಮುಜಮ್ಮಿಲ್ ಭಟ್ ತಮ್ಮ ಹೆಂಡತಿಯರೊಂದಿಗೆ ಬೀದಿ ಬೀದಿ ತಿರುಗಿ ಕೋಟ್ಯಾಂತರ ರೂಪಾಯಿಗಳ ಶಾಪಿಂಗ್ ಮಾಡಿದ್ದರು. ಅವರ ಹೆಂಡತಿಯರು ಖರೀದಿ ಮಾಡಿದ ಚಡ್ಡಿಗಳ ಮತ್ತು ಅವುಗಳ ಬ್ರ್ಯಾಂಡ್ಗಳ ಬೆಲೆಯ ಪಟ್ಟಿಯನ್ನೂ ನನಗೆ ತಲುಪಿಸಿದ್ದ ಚಿಂದೇರಾ ಕಿಮ್. ಎರಡು ಸಲ ಮಾತ್ರ ಅವರು ಪಾಕಿಸ್ತಾನದ ರಾಯಭಾರ ಕಚೇರಿಯ ಅಧಿಕಾರಿಗಳನ್ನ ಭೇಟಿಯಾಗಿದ್ದರು. ಆಗ I S I ಅಧಿಕಾರಿಗಳು ಅವರೊಂದಿಗೆ ಇದ್ದರಾ? ಚಿಂದೇರಾ ಕಿಮ್ಗೆ ಅದು ಗೊತ್ತಾಗುವ ಸಾಧ್ಯತೆಯೇ ಇರಲಿಲ್ಲ. ಅಬು ಕಹಾಫಾ ಮತ್ತು ಮುಜಮ್ಮಿಲ್ ಕೋಣೆಯಲ್ಲಿ ಕುಳಿತು ವಿಲ್ಲಿ ಬ್ರಿಗೇಟ್ನೊಂದಿಗೆ ಮಾತಾಡಿದುದನ್ನೆಲ್ಲ ಕೇಳಿಸಿಕೊಂಡೆ. ವಿಲ್ಲಿಯ ಉರ್ದು ನಿಚ್ಚಳವಾಗಿತ್ತು. ಮಧ್ಯೆ ಮಧ್ಯೆ ಕಾಶ್ಮೀರಿ ಮಾತು ಸೇರಿಸುತ್ತಿದ್ದ. ಇವೆರಡೂ ಅಲ್ಲದ ಇನ್ನೊಂದು ಭಾಷೆ ಯಾವುದು? ಅದು ನೂರಿಸ್ತಾನಿ. ಅಫ್ಘಾನದ ಸರಹದ್ದಿನ ಟ್ರೈಬಲ್ ಪಠಾಣರು ಮಾತನಾಡ್ತಾರೆ. ಈ ಮನುಷ್ಯ ವಿಲ್ಲಿ ಬ್ರಿಗೇಡ್ ನಿಜಕ್ಕೂ ಜಿಹಾದಿಯಾಗಿ ಹೋಗಿದ್ದಾನೆ ಅಂದಿದ್ದ ಭೀಷಮ್. ಆ ಮೂರು ಜನ ಸಾಕಷ್ಟು ದಿನ ಉಳಿಯಲೆಂದೇ ಆಮ್ಸ್ಟರ್ಡ್ಯಾಮಿಗೆ ಬಂದಿದ್ದರು. ಅಬು ಕಹಾಫಾ ಇಲ್ಲಿನ ಮಾರಿಜುವಾನ, ಅಫ್ಘಾನಿ ಹ್ಯಾಶ್, ಹಶೀಶ್ ಮತ್ತು ಚರಸ್ಗಳ ಮಾರುಕಟ್ಟೆ ಕುದುರಿಸುತ್ತಿದ್ದ. ಇವುಗಳಿಗಿಂತ ದೊಡ್ಡ ಹಣ ಇರೋದು ಹೆರಾಯಿನ್ ಮಾರುಕಟ್ಟೆಯಲ್ಲಿ. ಅದರ ಮಾತುಕತೆಗಾಗಿ ಅಮೆರಿಕ ಮತ್ತು ಇಟಲಿಗಳಿಂದ ಜನ ಬರಲಿದ್ದಾರಾ? ಮುಜಮ್ಮಿಲ್ ಭಟ್ ಕೆಲವು ಮುಸ್ಲಿಂ ಯುರೋಪಿಯನ್ ಯುವಕರನ್ನ ಸಂಪರ್ಕಿಸುತ್ತಿದ್ದ. ಅಸಲು ಭಯೋತ್ಪಾದನೆಯ ಪ್ರಸ್ತಾಪವೇ ಇಲ್ಲ. ಮುಖ್ಯವಾಗಿ ಜಮಾತ್ ಉದ್ ದಾವಾದ ಕೆಲಸವಾಗಬೇಕು. ಮುಸ್ಲಿಂ ಸಮುದಾಯಕ್ಕೆ ನೋವು ಒಂದ ಎರಡ? ಬಡತನ, ಯುದ್ಧ, ಭಾರತದ ದಬ್ಬಾಳಿಕೆ, ನೋಡಿದಿರಲ್ಲ ಭೂಕಂಪ.
ಅರ್ಧ ಆಜಾದ್ ಕಲ್ಲು ಎತ್ತಿಡಿ, ಹತ್ತು ಮಕ್ಕಳಿಗೆ ಪಾಠ ಹೇಳಿ, ಗಂಜಿ ಕೇಂದ್ರದಲ್ಲಿ ಕುಡಿಯಿರಿ. ಇದೆಲ್ಲ ಖಿದ್ಮತ್ ಮಾಡಲೇಬೇಕು ಮುಸಲ್ಮಾನ, ಅಲ್ಲಾಹುವಿನ ಸೇವೆ. ಬನ್ನಿ ಪಾಕಿಸ್ತಾನಕ್ಕೆ, ಮನಸ್ಸಿದ್ದರೆ ಮುಸ್ಲಿಂ ಅಕ್ಕ ತಂಗಿಯರ ರಕ್ಷಣೆಗೂ ನಿಲ್ಲಿ. ಮುಜಮ್ಮಿಲ್ ಭಟ್ ನಿಧಾನವಾಗಿ ಸಾಜಿದ್ ವಾಜಿದ್ ಮೀರ್ನನ್ನ ಮೀರಿಸುವ ಸಂಘಟಕನಾಗುತ್ತಿದ್ದ. ಒಮ್ಮೆ ಅವರು ಮುಜಫರಾಬಾದ್ಗೆ ಬಂದು ಖಿದ್ಮತ್ ಮಾಡಿದರೆಂದರೆ ಮರುದಿನವೇ ಬುತ್ತಾಲ ಅರಣ್ಯದಲ್ಲಿ ಅವರ ಕೈಗೆ ಗನ್ನು. ಅವನು ಮುಜಾಹಿದ್ದೀನ್, ದೈವ ಸೈನಿಕ. ಆಮೇಲೇನಿದೆ? ಕೇವಲ ಹತ್ಯಾಕಾಂಡ. ಮನಸ್ಸು ಹಿಂದೆಗೆಯಿತಾ? ಕಟ್ಟಿಕೋ ಹೊಟ್ಟೆಗೆ ಜೇಡಿ ಮಣ್ಣಿನಂತಹ ಆರ್ ಡಿ ಎಕ್ಸ್ ತುಂಬಿದ ಬಾಂಬು. ನಾಲ್ಕು ಸಲ ಪೆರೇಡ್ ಮಾಡಿಸಿ ಸ್ವಿಚ್ಚು ಅದುಮಿದೆನೆಂದರೆ ದೇಹ ನುಚ್ಚು ನೂರು. ಅಲ್ಲಾಹೋ ಅಕ್ಬರ್. ಜಿಹಾದ್ನಲ್ಲಿ ಬಡಿದಾಡಿ ಸತ್ತರೆ ನೀನು ಶಹೀದ್, ನಿನಗೆ ಜನ್ನತ್ ಸಿದ್ಧ. ಹೇಡಿಯಾಗಿ ಹಿಂದೆಗೆದರೆ ಇದೇ ನಾಯಿ ನರಿಯ ಸಾವು, ಜೊತೆಗೊಂದು ಹಣೆಪಟ್ಟಿ, ಗದ್ದಾರ್. ಮೂವರು ಸೇರಿ ಯುರೋಪ್ನಲ್ಲಿ ಒಂದು ಪಕ್ಕಾ ನೆಟ್ವರ್ಕ್ ಸೃಷ್ಟಿಸುತ್ತಿದ್ದಾರೆ. ಅವನು ವಿಲ್ಲಿ ಬ್ರಿಗೇಡ್ ಇಲ್ಲಿ ಸೃಷ್ಟಿ ಮಾಡುತ್ತಿರುವುದು ಯಾವ ಯುರೋಪಿಯನ್ ರಾಷ್ಟ್ರಗಳ ಸರ್ಕಾರಗಳಿಗೂ ಅನುಮಾನ ಬಾರದಂತಹ ರೀತಿಯ ಸ್ಲೀಪರ್ ಸೆಲ್ಗಳನ್ನ. ಈ ಮುಸಲಯುದ್ಧ ಕೇವಲ ಏಷ್ಯಾಕ್ಕೆ, ಕೇವಲ ಮಧ್ಯ ಪ್ರಾಚ್ಯಕ್ಕೆ ಸೀಮಿತವಾಗಿ ಉಳಿಯೋದಿಲ್ಲ. ಮುಸ್ಲಿಮರೇ ಇಲ್ಲದ ರಾಷ್ಟ್ರಗಳು ತೀರಾ ಕಡಿಮೆ. ಎಲ್ಲೆಲ್ಲಿ ನಾವಿದ್ದೇವೆಯೋ ಅಲ್ಲೆಲ್ಲ ಇಸ್ಲಾಮಿಕ್ ಜಾಗೃತಿ ತಲೆ ಎತ್ತಲಿದೆ. ಬಂದೂಕು ಮಾತನಾಡುತ್ತವೆ. ಈ ಸಲ ಹೊರಡುವುದು ನೂರು ಘೋರಿಗಳ, ಸಾವಿರ ಘಜನಿಗಳ, ಲಕ್ಷಾಂತರ ನಾದಿರ್ ಶಾಗಳ ಮಹಾದಂಡಯಾತ್ರೆ. ಮೊದಲು ಪಾಕಿಸ್ತಾನಿನ ಸುತ್ತಲ ರಾಷ್ಟ್ರಗಳಲ್ಲಿ ಇಸ್ಲಾಮಿಕ್ ಕ್ಯಾಲಿಫೇಟ್ ಸೃಷ್ಟಿಯಾಗಬೇಕು. ಭಾರತದಲ್ಲೇ ಮೂರು ಪಾಕಿಸ್ತಾನಗಳಾಗಬೇಕು. ಅತಿ ಹೆಚ್ಚು ಮುಸ್ಲಿಮರಿರುವ ಗುಜರಾತ್, ಆಂಧ್ರದ ಹೈದರಾಬಾದ್ ಮತ್ತು ಮುಸ್ಲಿಮರಷ್ಟೇ ಉಳಿದಿರುವ ಜಮ್ಮು ಕಾಶ್ಮೀರ. ಭಾರತದಲ್ಲಿ ಹಾಗೆ ಮೂರು ಪಾಕಿಸ್ತಾನಿ ನಿಯಂತ್ರಿತ ಮುಸ್ಲಿಂ ರಾಷ್ಟ್ರಗಳಾದಾಗ ಇನ್ನು ಭಾರತಕ್ಕೆಲ್ಲಿ ನೆಮ್ಮದಿ? ನೋಡ ನೋಡುತ್ತಿರುವಂತೆಯೇ ಚೀನಾದಂತಹ ಚೀನಾವನ್ನೇ ಬಿಟ್ಟಿಲ್ಲ. ಅಲ್ಲಿ ಕ್ಸಿನ್ ಜಿಯಾಂಗ್ ಪ್ರದೇಶದ ಮೂಲೆಯಿಂದ ಸಣ್ಣಗೆ ಹೊರಟ ಅಲ್ಲಾಹೋ ಅಕ್ಬರ್ ಎಂಬ ಉದ್ಗಾರ ಕಮ್ಯುನಿಸ್ಟ್ ದೊರೆಗಳ ನಿದ್ರೆಗೆಡಿಸಿದೆ. ಇನ್ನೇನು ಅಮೆರಿಕ ಮತ್ತು ಇಂಗ್ಲೆಂಡ್ ಅಗ್ನಿಗೋಳಗಳಾಗುತ್ತವೆ. ಶತಮಾನಗಳಿಂದ ಅಲ್ಲೇ ನೆಲೆಗೊಂಡ ಮುಸ್ಲಿಮರು ತಿರುಗಿಬಿದ್ದರೆ ಅವರಲ್ಲಿ ಭಯೋತ್ಪಾದಕರ್ಯಾರು, ಸಭ್ಯ ಗೃಹಸ್ಥರ್ಯಾರು ಗುರುತಿಸೋದು ಹೇಗೆ? Good Muslim, bad Muslim? ಅಲ್ಲೆಲ್ಲೋ ಕಾಶ್ಮೀರದಲ್ಲಿ ನೂರು ಹತ್ಯೆ ಮಾಡಿ ಇಲ್ಲಿ ಆಮ್ಸ್ಟರ್ಡ್ಯಾಮ್ಗೆ ಬಂದು ಮುಸ್ಲಿಂ ವಿದ್ಯಾರ್ಥಿಯ ಕೋಣೆಯಲ್ಲೋ ಮುಸ್ಲಿಂ ರೈತನ ಮನೆಯಲ್ಲೋ ನಾಲ್ಕು ಜನ ಮುಜಾಹಿದ್ದೀನ್ಗಳು ಆರು ತಿಂಗಳು ತಲೆ ಮರೆಸಿಕೊಂಡಿದ್ದರು ಗುರುತಿಸುವವರು ಯಾರು?
ಸ್ಲೀಪರ್ ಸೆಲ್ ಅಸಲಿ ಯುದ್ಧ ಭೂಮಿಯಿಂದ ದೂರವೇ ಇರಬೇಕು. ನನಗೆ ಈ ಮೂವರು ಆಮ್ಸ್ಟರ್ಡ್ಯಾಮಿಗೆ ಬಂದು ಕುಳಿತು ಏನು ಮಾಡುತ್ತಿದ್ದಾರೆ ಮತ್ತು ಇವರ ನಿರ್ದಿಷ್ಟ ದಿನಚರಿ ಏನು ಎಂಬುದು ಅರ್ಥವಾಗಲಿಕ್ಕೆ ಆರು ದಿನ ಬೇಕಾದವು. ಕೊನೆಯ ದಿನ ಶುಕ್ರವಾರ. ರಾತ್ರಿಯ ಮೋಜಿನ ರುಟೀನ್ ಬದಲಾಯಿಸುತ್ತಾರಾ ಅವರು? ಅನುಮಾನವಿತ್ತು. ಆದರೆ ನಿರೀಕ್ಷಿತ ಸಮಯಕ್ಕೇನೆ ಅಬೂ ಕಹಾಫನ ತಂಡ ಹೋಟೆಲ್ನಿಂದ ಹೊರಬಿತ್ತು. ಸ್ಟೀರಿಂಗ್ ವೀಲ್ ಹಿಡಿದು ಕುಳಿತವನು ಮುಜಮ್ಮಿಲ್ ಭಟ್. ಅವನೊಂದಿಗೆ ಅಬೂ ಕಹಾಫ ಪಕ್ಕದಲ್ಲೇ ಕುಳಿತು ಸೀಟಿನ ಬೆಲ್ಟ್ ಕಟ್ಟಿಕೊಂಡ. ಹೆಂಡತಿಯರಿಬ್ಬರು ಮ್ಯಾಕ್ರೋ ಮಿನಿ ಸ್ಕರ್ಟ್ಗಳನ್ನು ಹಾಕಿಕೊಂಡು ಹಿಂದಿನ ಸೀಟಿನಲ್ಲಿ ಕುಳಿತರೆ ಒಂದೇ ಗಲಗಲ ನಗು. ಅವರ ಗಾಡಿಯ ಹಿಂದೆ ಲ್ಯಾಂಡ್ ಕ್ರೂಸರ್ನಲ್ಲಿ ಎಂಟು ಜನರ ಬೆಂಗಾವಲು ತಂಡ. ಅವರ ಕಾರ್ಬೈನ್ಗಳು ಹೊರಚಾಚಿಕೊಂಡೇ ಇದ್ದವು. ಅವೆರಡರ ಹಿಂದೆ ಚಿಂದೇರಾ ಕಿಮ್ನ ಅತ್ಯಂತ ಹಳೆಯ ಫೋರ್ಡ್ ಕಾರು. ಅವನು ಹುಡುಗಿಯೊಬ್ಬಳೊಂದಿಗೆ ಇದ್ದ. ಯಾರಿಗಾದರೂ ಅನುಮಾನ ಬರುವ ಅವಕಾಶವೇ ಇರಲಿಲ್ಲ. ಅವತ್ತೇ ಬೆಳಗ್ಗೆ ನಮ್ಮ ತಂಡದಲ್ಲಿ ರೆಡ್ಡಿಯೊಬ್ಬನ ಹೊರತಾಗಿ ನಾಲ್ಕು ಜನ ಎಂ ಐ ಗ್ರ್ಯಾಂಡ್ ರೈಫಲ್ಗಳನ್ನು ಊರಾಚೆಯ ಮೌನದಲ್ಲಿ ಎರಡೆರಡು ಬಾರಿ ಪರೀಕ್ಷಿಸಿ ಸಂತೃಪ್ತರಾಗಿದ್ದೆವು. ಆದರೆ ನಿರೀಕ್ಷೆ ಮಾಡಿದಂತೆ ಮುಜಮ್ಮಿಲ್ ಭಟ್ ರ್ಯಾಸೆಬ್ಯೂರ್ಟ್ ಕಡೆಗೆ ಹೋಗದೆ ಆಮ್ಸ್ಟರ್ಡ್ಯಾಮಿನ ಸೆಂಟ್ರಲ್ ಸ್ಟೇಷನ್ ಬಳಿ ಇರುವ ವ್ಯಾಲೆಟ್ ಜೆಸ್ ಏರಿಯಾಕ್ಕೆ ಗಾಡಿ ತಿರುಗಿಸಿದ್ದ. ಅದು ವೇಶ್ಯಾ ಸಮೂಹವೇ ಇದ್ದ ಜಾಗ. ಆದರೆ ರ್ಯಾಸೆಬ್ಯೂರ್ಟ್ನ ವೆರೈಟಿ ಅಲ್ಲಿ ಸಿಕ್ಕದು. ಅಲ್ಲಿ ಚಿಕ್ಕ ಚಿಕ್ಕ ಮನೆಗಳಲ್ಲಿ, ಹೋಟೆಲ್ಗಳಲ್ಲಿ ಕೊಂಚ ವಯಸ್ಸಾದ, ಜೋಲು ದೇಹದ, ಬಚ್ಚ ಮೊಲೆಯ ಸೂಳೆಯರು ಅರೆ ನಗ್ನರಾಗಿ ನಿಂತಿರ್ತಾರೆ. ನಾನು ಅಂದುಕೊಂಡದ್ದಕ್ಕಿಂತ ಬೇಗನೆ ಅಲ್ಲಿಂದ ಗಾಡಿ ಹೊರಳಿಸಿ ರ್ಯಾಸೆಬ್ಯೂರ್ಟ್ಗೆ ಬಂದುಬಿಟ್ಟ ಮುಜಮ್ಮಿಲ್ ಭಟ್. ಅವನಲ್ಲಿ ನಾನು ಗಮನಿಸಿದ್ದೆಂದರೆ ಎಲ್ಲಿಂದಾದರೂ ಹೊರಡುವಾಗ ಮೈಯೆಲ್ಲ ಕಣ್ಣಾಗಿರ್ತಾನೆ. ತಲುಪಬೇಕಾದ ಜಾಗದಲ್ಲಿ ಇಳಿತಾ ಇದ್ದಂತೆಯೇ ಮತ್ತೆ ಚುರುಕಾಗುತ್ತಾನೆ. ಜಾಗ ತಲುಪಿದ ಕೊಂಚ ಹೊತ್ತಿಗೆ ತನಗೇ ಗೊತ್ತಿರದಂತೆ ರಿಲ್ಯಾಕ್ಸ್ ಆಗುತ್ತಾನೆ. ಇಲ್ಲಿಗೆ ಬಂದ ಮೇಲೆ ಡ್ರಗ್ಸ್ ಟ್ರೈ ಮಾಡಿದನಾ? ಇವತ್ತು ಕೊಂಚ ಸಡಿಲ ಸಡಿಲ ಅನ್ನಿಸ್ತಾ ಇದ್ದ. ಎಕ್ಸ್ಟೆಸಿ? ಅವರೆಲ್ಲ ಕೆಫೆ ಪೆಸಿಫಿಕೋದಲ್ಲಿ ಊಟ ಮುಗಿಸುತ್ತಿದ್ದರೆ ಅವರ ಎಂಟು ಜನ ಗಾರ್ಡ್ಗಳು ಹತ್ತಿರದ ರೆಸ್ಟಾರೆಂಟಿನಲ್ಲಿ ಬಿಯರ್ ಕುಡಿದು ಪಾಸ್ತಾ ತಿಂದರು. ಅವರಲ್ಲೇ ಒಬ್ಬ ಹೋಗಿ ಮೌಲಿನ್ ರೋಗೋ ಅಲ್ಲಿ ನಡೆಯುತ್ತಿದ್ದ ಶೋಗೆ ಟಿಕೆಟ್ ತಂದ. ನಾಲ್ಕೇ ಟಿಕೆಟ್ಟು. ಐದನೆಯದನ್ನ ಕೊಂಡವನು ನಂಬಿ. ಅವನ ಪ್ಯಾಂಟಿನ ಒಳಕಿಸೆಯಲ್ಲಿ ಎಂದಿನಂತೆ ಇತ್ತು ಪಾಯಿಂಟ್ ಟೂ ಟೂ ಬೆರೆಟಾ.
ನಂಬಿ ಎದ್ದು ಹೊರಕ್ಕೆ ಬಂದು ಕರ್ಚೀಪಿನಲ್ಲಿ ಹಣೆ ಒರೆಸಿಕೊಳ್ಳುತ್ತಾ ಶೋ ನಡೆಯುತ್ತಿದ್ದ ಥಿಯೇಟರಿನ ಮುಂದೆ ನಿಂತ ಅಂದ್ರೆ ಒಳಗೆ ಇರುವವರೇ ನಮ್ಮ ಟಾರ್ಗೆಟ್ಸ್ ಅಂತ ಖಾತರಿ ಆದಂತೆ. ಏನೇ ದಿನಗಟ್ಟಲೆ ಸರ್ವೈಲೆನ್ಸ್ ನಡೆಸಿದ್ದರೂ ಹತ್ಯೆಗಳ ವಿಷಯದಲ್ಲಿ ಕೊಂಚವೂ ಅಜಾಗರೂಕತೆ ತೋರುವಂತಿಲ್ಲ. ಅವನು ಕೈಯಲ್ಲಿದ್ದ ಕರ್ಚೀಫ್ ಬಿಚ್ಚಿ ಒಮ್ಮೆ ಕೊಡವಿದನೆಂದರೆ ಟಾರ್ಗೆಟ್ ಹೊರಬರುತ್ತಿದೆ ಎಂದರ್ಥ. ಸರಿಯಾಗಿ ಅದೇ ವೇಳೆಗೆ ಮ್ಯೂನಿಕ್ನ ಸಿ ಎ ಎಂ ಪಿ ಟೆಲಿವಿಷನ್ನಿನ ವ್ಯಾನ್ ಆ ಚಿಕ್ಕ ರಸ್ತೆಯೊಳಕ್ಕೆ ಬರುತ್ತದೆ. ಮೊದಲೇ ಇರುಕಾದ ರಸ್ತೆ, ಅದನ್ನು ಇಬ್ಬಾಗ ಮಾಡಿ ಒಂದು ಪುಟ್ಟ ನದಿ ಹರಿಯುತ್ತದೆ. ಅಬು ಕಹಾಫಾ ತಂಡ ಶೋ ಮುಗಿಸಿ ಹೊರಬರುವುದು ನಿಚ್ಚಳವಾಗಿ ನಾವು ಕುಳಿತ ವ್ಯಾನಿನ ಕಿಟಕಿಗಳಿಂದ ಕಾಣುತ್ತದೆ. ಅವರು ಮೆಟ್ಟಿಲುಗಳನ್ನು ಇಳಿದು ರಸ್ತೆ ತಲುಪುವುದರ ಒಳಗಾಗಿ ಟಿವಿ ವ್ಯಾನ್ ಬಂದು ಅದರ ಒಳಗಿನವರು ಚಕ್ಕನೆ ರಸ್ತೆಗಿಳಿದು ಕ್ಯಾಮರಾದ ಲೈಟು ಹಾಯಿಸಿ ಯಾರು ಸಿಕ್ಕರೆ ಅವರನ್ನ ಸಂದರ್ಶನ ಮಾಡತೊಡಗುತ್ತಾರೆ, ಸಾಧ್ಯವಾದರೆ ವೇಶ್ಯೆಯರನ್ನ. ಆದರೆ ರ್ಯಾಸೆಬ್ಯೂರ್ಟ್ನಲ್ಲಿ ಚಿತ್ರೀಕರಣ, ವಿಡಿಯೋ, ಕಡೆಗೆ ಕ್ಯಾಮರಾ ಹೊರತೆಗೆಯೋದೂ ನಿಷಿದ್ಧ. ತಕ್ಷಣ ಗೊಂದಲ ಉಂಟಾಗುತ್ತದೆ. ಮೊದಲೇ ಇರುಕು ರಸ್ತೆ, ಜಂಗುಳಿಯಲ್ಲಿ ಎಂತಹ ಪಳಗಿದ ಬೆಂಗಾವಲಿನವರಿಗೂ ತಮ್ಮ ಕಡೆಯವರಿಗೆ ರಕ್ಷಣೆ ನೀಡೋದು ಕಷ್ಟವಾಗುತ್ತೆ. ಅಷ್ಟರಲ್ಲಿ ಯಾರೋ ಪೊಲೀಸರನ್ನ ಕರೀತಾರೆ. ಇಡೀ ಯುರೋಪ್ನಲ್ಲಿ ಪೊಲೀಸರು ಎಲ್ಲೇ ಘರ್ಷಣೆ, ಅಪರಾಧ, ಗಲಾಟೆ, ಕಡೆಗೆ ಟ್ರಾಫಿಕ್ ಜಾಮ್ ಆದರೂ ಮೂರರಿಂದ ಏಳು ನಿಮಿಷಗಳ ಒಳಗಾಗಿ ತಲುಪಿಕೊಳ್ಳುತ್ತಾರೆ. ಆದರೆ ಅವತ್ತು ರ್ಯಾಸೆಬ್ಯೂರ್ಟ್ಗೆ ಇಪ್ಪತ್ತು ನಿಮಿಷದ ತನಕ ಪೊಲೀಸರು ಬರೋದಿಲ್ಲ. ಮ್ಯೂನಿಕ್ನ ಟಿವಿ ಕಂಪನಿಯ ಒಡೆಯನ ಶಿಫಾರಸು. ನಮ್ಮವರು ಚಿತ್ರೀಕರಣ ಪಾಂಗಿತವಾಗಿ ಮುಗಿಸಿದ ಮೇಲೆ ನಿಮ್ಮ ಸಿಬ್ಬಂದಿಯವರು ಹೋಗಿ ತಡೆಯಲಿ, ಕ್ಯಾಮರಾ ಕೂಡ ಕಿತ್ಕೊಳ್ಳಿ, ಬೆಳಗ್ಗೆ ಜೋಪಾನವಾಗಿ ಹಿಂತಿರುಗಿಸಿ ಎಂದು ನಿಚ್ಚಳವಾಗಿ ಹೇಳಿದ್ದ ಕೇನ್ ಬರ್ಕಿ. ದೊರೆಯುವ ಆ ಇಪ್ಪತ್ತು ನಿಮಿಷಗಳ ಒಳಗಾಗಿ ನಮ್ಮ ಕೆಲಸ ಮುಗಿಸಿಬಿಡಬೇಕು. ಕದಲುವ ಟಾರ್ಗೆಟ್ ಜಂಗುಳಿಯ ಮಧ್ಯೆ ಇದ್ದಾಗ ಗುರಿಯಿಟ್ಟು ನೆತ್ತಿ ಸೀಳೋದ್ರಲ್ಲಿ ಕರ್ನಲ್ ಮಾಚಿಮಾಡ ರವೀಂದ್ರ ಪೂಣಚ್ಚ ನಿಸ್ಸೀಮ. ಎಂತಹ ಕತ್ತಲಲ್ಲೂ ನನ್ನ ಗುಂಡು ತಗುಲಿತಿರುತ್ತದೆ. ಬುಲ್ಸ್ I, ಅದು ಮಿಸ್ ಆಗೋದಿಲ್ಲ. ಆದರೆ ಆದರೆ ಅವತ್ತು ಮಿಸ್ ಆದದ್ದು ಟೈಮಿಂಗ್. ಅಬು ಕಹಾಫಾ ಮತ್ತು ಮುಜಮ್ಮಿಲ್ ಮೆಟ್ಟಿಲುಗಳನ್ನ ಇಳಿದು ಬೀದಿಗೆ ಬಂದೇ ಬಿಟ್ಟಿದ್ರು. ಟಿವಿ ತಂಡದ ವ್ಯಾನ್ ಬರಲಿಲ್ಲ ಎಂದಿರಂತೆ ಸೆಕ್ಯೂರಿಟಿಯವರ ಪಹರೆ. ಇವತ್ತು ಬೇಟೆ ತಪ್ಪಿಸಿಕೊಳ್ತಾ? ನಾನು ಬೆವೆಯತೊಡಗಿದೆ. ವ್ಯಾನಿನಿಂದ ಇಳಿದು ನದಿಯ ಆಚೆಗಿಂದ ಗುರಿಯಿಟ್ಟು ಹೊಡೆದೇ ಬಿಡ್ಲಾ? ಅಷ್ಟು ಪ್ರಶಾಂತವಾದ ಆದರೆ ಜಾಗೃತವಾದ ಬೀದಿಯಲ್ಲಿ ಹತ್ಯೆ ಸುಲಭ ಅಲ್ಲ, ಒಳ್ಳೆಯದೂ ಅಲ್ಲ. ನನ್ನದು ಸರಿ, ಜೊತೆಗಿರುವ ಸೌರವನದ್ದೋ ಭೀಷಮ್ನದ್ದೋ ಕೈ ಕಂಪಿಸಿದರೆ ಮತ್ಯಾರದ್ದೋ ಪ್ರಾಣ ಹೋಗಿಬಿಡಬಹುದು. ಎಲ್ಲ ನೆರವು ಕೊಟ್ಟ ಈ ಹುಡುಗ ಕೇನ್ ಬರ್ಕಿ ಕಟ್ಟಕಡೆಯಲ್ಲಿ ಹಿಂಜರಿದು ಟಿವಿ ವ್ಯಾನ್ ಕಳಿಸದೆ ಇರಲು ತೀರ್ಮಾನ ಮಾಡಿಬಿಟ್ಟಿದ್ನಾ?
ಮತ್ತೊಂದು ಮೂಲೆಯಲ್ಲಿ ನಿಂತ ಚಿಂದೇರ ಕಿಮ್ ಏನಾಯ್ತು ಎಂಬಂತೆ ನೋಡುತ್ತಿದ್ದ. ಮುಂದೆ ಏನಾಯ್ತು ಕೇಳೋಣ.